ಎಲ್ಲರಿಗೂ ನಮಸ್ತೆ. ನೀರು ದೋಸೆ ಸಿಗಡಿಯಿಂದ ಈ ರೀತಿ ಗ್ರೇವಿ ಸೂಪರಾಗಿ ಬಂದಿದೆ ನೋಡಿ, ಚೆನ್ನಾಗಿ ಟೇಸ್ಟಾಗಿ ಸಖತ್ತಾಗಿ ಬಂದಿದೆ. ಈ ಥರ ಸಿಗಡಿ ಚಟ್ಲಿ ಅಂತ ಹೇಳ್ತೇವೆ ನಾವು. ಈ ಸಿಗಡಿಯನ್ನು ನಾನು ತಗೊಂಡಿದ್ದೇನೆ ಸ್ವಲ್ಪ. ಅದಕ್ಕಾಗಿ ಈ ರೀತಿ ಮಸಾಲೆಯನ್ನು ಇವತ್ತು ನಾನು ಮಾಡಿ ಹಾಕ್ಕೊಳ್ತಿದ್ದೇನೆ. ಯಾವ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೊಳ್ಬೋದು, ಈ ರೀತಿ ಮಾಡ್ಕೊಳ್ತಿದ್ದೇನೆ. ಮೆಣಸನ್ನು ಒಂದು 10ರಿಂದ 20 ಮೆಣಸನ್ನು, ಬ್ಯಾಡಗಿ ಮೆಣಸನ್ನು ಸ್ವಲ್ಪ ಚೆನ್ನಾಗಿ ಹುರಿದುಬಿಟ್ಟು 1 ಗಂಟೆ ಮೊದಲು ನಾನು ನೀರಿನಲ್ಲಿ ನೆನೆ ಹಾಕಿದ್ದೇನೆ. ಬಿಸಿ ನೀರಿನಲ್ಲಿ ನೆನೆ ಹಾಕಿದರೆ ಚೆನ್ನಾಗಾಗ್ತದೆ. 1 ಗಂಟೆ ಮೊದಲು ನೆನೆ ಹಾಕಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಂಡಂಥ ಜಾರಲ್ಲಿ ನಾನು ಇದನ್ನು ಹಾಕಿಬಿಟ್ಟು ರುಬ್ಕೊಳ್ತಾ ಇದ್ದೇನೆ. 1.5 ಚಮಚ ಆಗುವಷ್ಟು ಕಾಳು ಮೆಣಸನ್ನು ಹಾಕಿಬಿಟ್ಟು, ಮೆಣಸನ್ನು ನೆನೆಸಿದಂಥ ಮೆಣಸನ್ನು ಹಾಕಿಬಿಟ್ಟು ರುಬ್ಬಿಕೊಳ್ತಾ ಇದ್ದೇನೆ. ಇನ್ನು ಏನನ್ನು ಸಹ ಹಾಕ್ತಾಯಿಲ್ಲ ನಾನು. 2 ಐಟಮನ್ನು ಹಾಕಿಬಿಟ್ಟು ಆಮೇಲೆ ಮತ್ತೆ ಹಾಕ್ಕೊಳ್ಳುವ ರುಬ್ಬಿಕೊಳ್ತಾ ಇದ್ದೇನೆ. ಸಿಗಡಿಯನ್ನು ಕ್ಲೀನ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೆ. ಅದಕ್ಕೆ ಕಾಲು ಚಮಚ ಅರಿಶಿನ ಪುಡಿ, ಒಂದು ಕಾಲು ಚಮಚ ಆಗುವಷ್ಟು ಉಪ್ಪನ್ನು ಹಾಕಿಬಿಟ್ಟು ಏನು ರುಬ್ಕೊಂಡಿದ್ದೆ ಮೆಣಸು ಮತ್ತು ಕಾಳು ಮೆಣಸಿನ ಮಿಶ್ರಣವನ್ನು ಅದರಲ್ಲಿ 1 ಚಮಚ ಆಗುವಷ್ಟು ಹಾಕಿಬಿಟ್ಟು ಸಿಗಡಿಗೆ ಮಿಶ್ರಣ ಮಾಡಿ ಸೈಡಲ್ಲಿ ಇಟ್ಕೊಳ್ಳುವ. ಒಂದು 10 ನಿಮಿಷ ಅದು ಮಿಕ್ಸಾಗಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಸ್ವಲ್ಪ ಎಳ್ಕೊಳ್ತದೆ, ಚೆನ್ನಾಗಿರ್ತದೆ. ಇವತ್ತು ನಾನು ಈ ಗ್ರೇವಿಯನ್ನು ಮಾಡ್ತಾಯಿದ್ದೇನೆ. ತುಪ್ಪವನ್ನು ಹಾಕಿಬಿಟ್ಟು ಗ್ರೇವಿ ಮಾಡ್ಕೊಳ್ತಾ ಇದ್ದೇನೆ. ಒಂದು 2 ಚಮಚ ದೊಡ್ಡ ಚಮಚದಲ್ಲಿ ತುಪ್ಪ ಹಾಕ್ಕೊಳ್ಳುವ. ಕರಗಿದ ನಂತರ ಒಂದು 2ರಿಂದ 3 ಚಿಕ್ಕ ಚಿಕ್ಕ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಥ ಈರುಳ್ಳಿ ತುಪ್ಪದಲ್ಲಿ ಚೆನ್ನಾಗಿ ಬಾಡಬೇಕು, ಚೆನ್ನಾಗಿ ಬೇಯಲಿ, ಅರ್ಧಂಬರ್ಧ ಬೇಯೋದು ಬೇಡ. ಚೆನ್ನಾಗಿ ನೋಡಿ ಈ ಥರ ಬಾಡಿ ಚೆನ್ನಾಗಿ ಬೆಂದ್ಕೊಳ್ಳಿ. ಇದಕ್ಕೆ 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ದೇನೆ. ಒಂದು ಟೊಮೆಟೊವನ್ನು ತೆಗೆದುಬಿಟ್ಟು ಮೆಣಸು ಏನು ರುಬ್ಬಿದ್ದೇನೆ ಜಾರಲ್ಲಿ, ಅದೇ ಜಾರಿಗೆ ಹಾಕಿಬಿಟ್ಟು ಒಂದು ದೊಡ್ಡ ಟೊಮೆಟೊವನ್ನು ರುಬ್ಬಿ ಇದಕ್ಕೆ ಈ ಮಿಶ್ರಣಕ್ಕೆ ಈರುಳ್ಳಿಗೆ ಹಾಕಿ ಮಿಕ್ಸ್ ಮಾಡಿದ್ದೇನೆ. ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಅದರಲ್ಲಿ ಮಿಕ್ಸ್ ಆಗಲಿ, ಸ್ವಲ್ಪ ಕುದೀಲಿ, ಫ್ರೈ ಮಾಡೋಕ್ಕಾಗಲ್ಲ, ಕುದೀಲಿ, ಸ್ವಲ್ಪ ನೀರಿನಂಶ ಸ್ವಲ್ಪ ಹೋಗೋ ತನಕ ಚೆನ್ನಾಗಿ ಕುದೀಲಿ. ಹಸಿ ವಾಸನೆ, ಟೊಮೆಟೊ ಹಸಿ ವಾಸನೆ ಪೂರ್ತಿ ಹೋಗ್ತದೆ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆದಾಗೆ ನೋಡಿ ಈ ಥರ ಆದರೆ ಚೆನ್ನಾಗಿ ಬರ್ತದೆ. ಇದಕ್ಕೆ ಇಲ್ಲಿ ನಾನು ಏನು ಮಿಕ್ಸ್ ಮಾಡಿ ರುಬ್ಬಿ ಇಟ್ಕೊಂಡಿದ್ದೇನೆ ಮೆಣಸು, ಒಣಮೆಣಸು ಹಾಗೂ ಕಾಳುಮೆಣಸನ್ನು. ಅದರ ಮಿಶ್ರಣವನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸಿಬಿಟ್ಟು ಚೆನ್ನಾಗಿ ಸ್ವಲ್ಪ ಕುದೀಲಿಕ್ಕೆ ಬಿಡುವ. ಜಾಸ್ತಿ ನೀರೇನು ಇವಾಗ ನಾನು ಹಾಕ್ತಾಯಿಲ್ಲ. ಚೆನ್ನಾಗಿ ಅದು ಮಸಾಲೆ, ಈರುಳ್ಳಿ, ಟೊಮೆಟೊ ಎಲ್ಲವೂ ಮಿಶ್ರಣವಾಗಿ ಚೆನ್ನಾಗಿ ಕುದೀಲಿ, ಚೆನ್ನಾಗಾಗ್ತದೆ. ಚೆನ್ನಾಗಿ ಕುದ್ದ ನಂತರ ನಾವು ಇದಕ್ಕೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು ಕಾಲು ಚಮಚ ಅರಿಶಿನ ಪುಡಿ ಇಲ್ಲಿ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಕುದಿಯಲಿಕ್ಕೆ ಬಿಟ್ಬಿಡುವ. ಇವಾಗಲೇ ಸಿಗಡಿ ಹಾಕಿಬಿಟ್ಟು ಸ್ವಲ್ಪ ರೋಸ್ಟ್ ಆಗಿ ಮಾಡಿಕೊಳ್ಳೋರು ಇವಾಗಲೇ ಸಿಗಡಿ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೋದು. ನಾನು ಇಲ್ಲಿ ಈ ಗ್ರೇವಿಯನ್ನು ಮಾಡಿದರೆ ಎಲ್ಲದಕ್ಕೂ ಸಹ ಉಪಯೋಗ ಆಗ್ತದೆ, ಅದಕ್ಕೋಸ್ಕರ ನಾನು ಡ್ರೈ ಮಾಡ್ತಾಯಿಲ್ಲ. ಅನ್ನಕ್ಕೆ, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಬರ್ತದೆ ಅಂತ ನಾನು ಗ್ರೇವಿಯನ್ನು ಮಾಡ್ತಾಯಿದ್ದೇನೆ. 1 ಚಮಚ ಜೀರಾ ಪೌಡರ್, 2 ಚಮಚ ಧನಿಯಾ ಪೌಡರನ್ನು ಇವಾಗ ಇಲ್ಲಿ ಮಿಶ್ರಣ ಮಾಡಿದ್ದೇನೆ. ಅದನ್ನು ಸಹ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟು ಬಿಡುವ. ಇದು ಈ ಮಸಾಲೆ ಅನ್ನೋದು ಚೆನ್ನಾಗಿ ಕುದಿಯಲಿ. ಸ್ವಲ್ಪ ಕುದೀಲಿಕ್ಕೆ ಸ್ಟಾರ್ಟ್ ಆದ ನಂತರ ನಾವು ಇದಕ್ಕೆ ಮಿಕ್ಸ್ ಮಾಡಿ ಇಟ್ಕೊಂಡಂಥ ಸಿಗಡಿಯನ್ನು ಇಲ್ಲಿ ಮಿಕ್ಸ್ ಮಾಡಿಕೊಳ್ಳುವ. ಒಲೆ ಮೇಲೆ ಇರುವಂಥ ಮಿಶ್ರಣಕ್ಕೆ ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡುವ. ಇದಕ್ಕೂ ಕೂಡ 1/4 ಚಮಚ ಉಪ್ಪನ್ನು ನಾನು ಹಾಕಿ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ಹೀಗೆ ಕುದೀಲಿಕ್ಕೆ ಬಿಟ್ಬಿಟ್ಟು ಡ್ರೈ ಆಗೋ ತನಕ ಕುದಿಸ್ಕೊಂಡ್ರೆ ಇದು ಕೂಡ ಚೆನ್ನಾಗಿ ಬರ್ತದೆ. ಡ್ರೈ ಬೇಕನ್ಸೋರು ಹೀಗೆ ಮಾಡ್ಕೊಳ್ಬೋದು. ನಾನು ಗ್ರೇವಿ ಬೇಕಿತ್ತು ನನಗೆ, ಹಾಗಾಗಿ ನಾನು ಸ್ವಲ್ಪ ಗ್ರೇವಿಯಾಗಿ ಮಾಡ್ಕೊಳ್ತೇನೆ. ಸ್ವಲ್ಪ ಸಮಯದ ನಂತರ ಹೀಗೆ ಇದರಲ್ಲಿ ಅದು ಬೇಯ್ತಾನೇ ಇರಲಿ. ಒಂದು 10 ನಿಮಿಷ ನಾನು ಹಾಗೆ ಬಿಟ್ಟಿದ್ದೇನೆ ಬೇಯಲಿಕ್ಕೆ. ನೋಡಿ, ಸಾಧಾರಣವಾಗಿ ಬೆಂದು ರೆಡಿ ಆಗ್ತಾಯಿದೆ. ಅದಕ್ಕೆ ನಾನು ಒಂದು ತೆಂಗಿನಕಾಯಿಯ ಹಾಲನ್ನು, ಗಟ್ಟಿ ಹಾಲನ್ನು ಮಾತ್ರ ತೆಗೆದಿಟ್ಕೊಂಡಿದ್ದೇನೆ, ನೀರನ್ನು ಹಾಕಲಿಲ್ಲ. ಗಟ್ಟಿ ಹಾಲನ್ನು ತೆಗೆದಿಟ್ಟುಕೊಂಡು ಇದಕ್ಕೆ ಇವಾಗ ಮಿಕ್ಸ್ ಮಾಡಿ ಗ್ರೇವಿ ರೀತಿಗೆ ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಾಗ್ತದೆ ಮತ್ತು ಸಖತ್ತಾಗಿ ಟೇಸ್ಟಾಗಿ ಬಂದಿದೆ. ನೀವು ಸಹ ಹೀಗೆ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಇದು ಗ್ರೇವಿ ಇವಾಗ ಇದು ಕುದ್ದು ಒಂದು 10 ನಿಮಿಷ ಕುದಿಸಿದರೆ ರೆಡಿ ಆಗ್ತದೆ ಗ್ರೇವಿ, ಸಖತ್ತಾಗಿ ಬರ್ತದೆ. ಒಂದು 2 ಚಮಚ ಹುಣಸೆಹಣ್ಣಿನ ರಸವನ್ನು ಕೂಡ ಇಲ್ಲಿ ಮಿಶ್ರಣ ಮಾಡಿಕೊಳ್ಳೋ. ನೋಡಿ, ಈ ಥರ ಕುದಿಬೇಕು. ಈ ಥರ ಕುದ್ದಾಗ ಚೆನ್ನಾಗಿ ರುಚಿಕರವಾದ ಗ್ರೇವಿ ರೆಡಿ ಆಗ್ತದೆ ಸ್ನೇಹಿತರೆ. ನಾನಿವತ್ತು ನೀರು ದೋಸೆಯೊಂದಿಗೆ ಸಿಗಡಿ ಗ್ರೇವಿಯನ್ನು, ನಮ್ಮ ಕುಂದಾಪುರ ಕನ್ನಡದಲ್ಲಿ ಚಟ್ಲಿ ಗಸಿ ಅಂತ ಹೇಳ್ತೇವೆ, ಸಿಗಡಿ ಗ್ರೇವಿಯನ್ನು ನೀರು ದೋಸೆ ಮಾತ್ರ ಸಖತ್ತಾಗಿ ಕಾಂಬಿನೇಷನ್ ಆಗ್ತದೆ. ಸಿಗಡಿ ಗ್ರೇವಿಯನ್ನು ಹಾಕಿಬಿಟ್ಟು ನೀರು ದೋಸೆ ತಿನ್ನಲಿಕ್ಕೆ ರೆಡಿ ಮಾಡಿಕೊಳ್ಳುವ ಸ್ನೇಹಿತರೆ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ನೋಡಿ, ಆಮೇಲೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿದರೆ ಇವಾಗಲೇ ತಿನ್ನುವ ತಿನ್ನುವ ಅನ್ನಿಸ್ತಾಯಿದೆ, ಹಾಗೆ ಬಂದಿದೆ ಸ್ನೇಹಿತರೆ. ಎಲ್ಲರೂ ನೀವು ಈ ರೀತಿ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಇನ್ನೊಮ್ಮೆ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.